ಒಳಗ ರಾಷ್ಟ್ರ ಧ್ವಜಾರೋಹಣ ಮತ್ತು ನಾಡ ಧ್ವಜಾರೋಹಣ ಮತ್ತು ಪರಿಷತ್ ಧ್ವಜಾರೋಹಣ ಜರುಗ್ತಾ ಇದೆ. ಅದಾದ ನಂತರ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಚಿದಾನಂದ ಮನ್ಸೂರ್ ಅವರ ಒಂದು ಭವ್ಯವಾದಂಥ ಮೆರವಣಿಗೆ ಈ ನಾಡಿನ ಎಲ್ಲ ಕಲಾ ಪ್ರೇಮಿಗಳನ್ನ ಮತ್ತು ಕಲಾ ತಂಡಗಳನ್ನ, ಜನಪದ ವೈಭವವನ್ನು ಸಾರುವಂತ ಎಲ್ಲ ತಂಡಗಳ ಮಧ್ಯದೊಳಗ ಸಮ್ಮೇಳನದ ಸರ್ವಾಧ್ಯಕ್ಷತೆ ನಡೀತದೆ. ಈ ಕಾರ್ಯಕ್ರಮದೊಳಗ ಮಾನ್ಯ ಶಾಸಕರು, ಕಾರ್ಯಾಧ್ಯಕ್ಷರು, ಪರಿಷತ್ನ ಅಧ್ಯಕ್ಷರು ಕೂಡ ಅಲ್ಲಿರ್ತಾರೆ ಅಂತಕ್ಕಂಥ ಮಾತನ್ನು ಹೇಳಿ ಮೆರವಣಿಗೆಯ ನಂತರ ಸಾಹಿತ್ಯ ಸಮ್ಮೇಳನದ ಆವರಣಕ್ಕೆ ಬರ್ತೇವೆ. ಈ ನಾಡಿನ ಜನಪದ ಕೋಗಿಲೆ ಫಕೀರಮ್ಮ ಗುಡಿಸಾಗರ್ ಅವರ ಮಹಾವೇದಿಕೆಯೊಳಗ ಅದ್ದೂರಿಯಾದಂಥ ಉದ್ಘಾಟನಾ ಸಮಾರಂಭ ಜರುಗ್ತಾ ಇದೆ.
ಯಾವ ಐತಿ ತೊಗೊಂಡೇನ ಆಗಲೇ ಆಗಲೇ ತೊಗೊಂಡೇನ.
ಸ್ಮರಣ ಸಂಚಿಕೆ ಬಿಡುಗಡೆ ಆಗ್ತಾ ಇದೆ. ಹಲವಾರು ಹಿರಿಯ ಮತ್ತು ಕಿರಿಯ ಕವಿಗಳ ಒಂದಿಷ್ಟು ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಕೂಡ ಅಲ್ಲಿ ಇರ್ತಾ ಇದೆ. ಅದಾದ ನಂತರ ಎರಡು ಪ್ರಮುಖ ಗೋಷ್ಠಿಗಳನ್ನ ನಾವು ಮಾಡ್ತಾ ಇದ್ವಿ. ಒಂದು, ಕನ್ನಡ ಶಾಲೆಗಳನ್ನ ಉಳಿಸುವಲ್ಲಿ ನಮ್ಮ ಜವಾಬ್ದಾರಿಗಳು ಏನು, ಈ ನಾಡಿನ ಸಾಹಿತ್ಯ ಮತ್ತು ಶೈಕ್ಷಣಿಕ ಚಿಂತಕರಾಗಿರ್ತಕ್ಕಂಥ ಸಿದ್ದರಾಮ ಮನಾಳಿ ಸರ್ ಅವರು ಉಪನ್ಯಾಸ ಮಾಡ್ತಾರೆ. ಡಾಕ್ಟರ್ ಬಿ ಕೆ ಸ್ವರ್ಧನ್ ಅವರು ನಮ್ಮ ಆಯುಕ್ತರು, ನಮ್ಮ ಗೌರವಾನ್ವಿತ ನಮ್ಮ ತಾಲೂಕಿನವರು, ಅವರ ಅಧ್ಯಕ್ಷತೆಯನ್ನು ವಹಿಸಿಕೊಳ್ತಾರೆ. ಅದಾದ ನಂತರ ಬಹಳ ದಿನಗಳಿಂದ ನಮ್ಮ ಕನಸು ಅದೆಲ್ಲವನ್ನ ಈಡೇರಿಸಬೇಕು, ಮತ್ತೊಂದಿಷ್ಟು ಹೋರಾಟಕ್ಕೆ ತೀವ್ರತೆ ಬರಬೇಕನ್ನುವಂಥ ದಿಶೆಯಿಂದ ನಾವು ಮಹದಾಯಿ ಕಳಸಾ ಬಂಡೂರಿ ನಮ್ಮ ಅಸ್ಮಿತೆ ಎನ್ನುವಂಥ ಒಂದು ರೈತ ಪರವಾದಂಥ, ಕೃಷಿ ಪರವಾದಂಥ ಒಂದು ಗೋಷ್ಠಿಯನ್ನ ಮಾಡ್ತಾ ಇದ್ದೀವಿ. ಅಲ್ಲೇ ಈ ನಾಡಿನ ಎಲ್ಲ ರೈತ ಹೋರಾಟಗಾರರು ಆ ಸಭೆಯೊಳಗಿರ್ತಾರೆ. ಅಲ್ಲಿ ಉಪನ್ಯಾಸವನ್ನ ಮಾಡುವಂಥದ್ದು ಮತ್ತು ಎಲ್ಲ ರೈತ ಪರವಾದಂಥ ನಿಲುವುಗಳನ್ನ ಚರ್ಚೆ ಮಾಡಬೇಕನ್ನುವಂಥ ವಿಷಯೊಳಗ ಈ ರಾಜ್ಯದ ಎಲ್ಲ ಮತ್ತು ನಮ್ಮ ತಾಲೂಕಿನ ಹೋರಾಟಗಾರರೆಲ್ಲರೂ ಕೂಡ ಅಲ್ಲಿರ್ತಾರೆ. ಅದಾದ ನಂತರ ಒಂದು ಕವಿಗೋಷ್ಠಿ, ಆ ಯುವ ಮನಸ್ಸುಗಳನ್ನು ನಮ್ಮ ಕಡೆ ಸೆಳೀಬೇಕು, ಸಾಹಿತ್ಯಕ್ಕೆ ಅಭಿಮಾನ ಮೂಡಿಸುವಂತ ಕೆಲಸ ಮಾಡಬೇಕನ್ನುವಂಥ ಹಿನ್ನೆಲೆಯೊಳಗ ಒಂದು ಕವಿಗೋಷ್ಠಿ, ಇಪ್ಪತ್ತೊಂದು ಜನ ಯುವ ಕವಿಗಳು.